ಇವನ್ ತೂಕ ಬಂದು ಮನೆಯಲ್ಲೇ ತೊಂದರೆ ಉಂಟತ್ತ. ಒಬ್ಬೊಬ್ರೇ ಒಂದು ತರ ತರ ಹೇಳ್ತಿರೋದು ಬದ್ಧ.
ಹೌದಪ್ಪ.
ಮನೇಲಿದ್ದಾಗ ಒಂದು ತರ ಆಗುತ್ತೆ,
ಹೌದಪ್ಪ.
ಹೊರಗಿದ್ದಾಗ ಮಾತ್ರ ಒಂದು ತರ ಇರೋದು ಬದ್ಧ ಅವನು.
ಹೌದು, ನಿಜ
ನಿಜ ಸುಳ್ಳ ಕೇಳತ್ತ?
ನಿಜಪ್ಪ, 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 ನಿಜ ತಂದೆ.
ನಿಜ ನಿಜ.
ಎಲ್ಲ ಕಡೆ ತಿರುಗಿದ್ದು ಬದ್ಧ,
ಹೌದು,
ಹೌದು, ಹೌದಪ್ಪ.
ಎಲ್ಲಿ ಹೋದ್ರೆ ಮಾತ್ರ ಬಿಡುಗಡೆ ಆಗಿಲ್ಲ.
ಇಲ್ಲ.
ಆಗಿಲ್ಲ. ಹ್ಮ್ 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 ಏನು ಮಾಡ್ತೀಯಾ? ಏನ್ ಮಾಡ್ತೀಯ ನೀನು? ನೀನೇನ್ ಮಾಡ್ತೀಯ ಈಗ? ಏನ್ ಮಾಡ್ತೀಯ ಅದನ್ನ ಹೇಳು, ಹೇಳು. ಏನ್ ಮಾಡ್ತೀಯ ಹೇಳು, ಹೇಳು, ಮಾತಾಡು, ಮಾತಾಡು, ಹೇಳು, ಮಾತಾಡು, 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 ಮಾತಾಡು. ಅವನು ಬಿಡಲ್ಲ ಕಣ, ತಗೊಂಡು ಹೋಗಕ್ಕೆ ಬಂದಿರೋದು ನಾನು. ಬಿಡಲ್ಲ, ಬಿಡಲ್ಲ ಅವನ್ನ. ಅವನ್ನೆಲ್ಲ ನಿರ್ನಾಮ ಮಾಡಿದ್ದೇನೆ. ಕೋಟಿ ಕೋಟಿ ಇತ್ತು ಕಣ ಅಂತಗಲೇ, ಕೋಟಿ ಕೋಟಿ ಇತ್ತು. ಆ ಕೋಟಿ ಎಲ್ಲದೂನು, ಆ ಕೋಟಿ ಎಲ್ಲದೂನು ಹೋಗೈತೆ.
ಅಪ್ಪಯ್ಯ,
ಹೇಳಮ್ಮ, ಹೇಳು ತಂದೆ.
ಇವನಿಗೆ ಕೆಳಕೆ ಮಾಡಿಸಿರೋದು ಬದ್ಧ, ಸವಡಿನೇ ಉಂಟತ್ತ.
ಹೌದಪ್ಪ, ಹೌದು ತಂದೆ.
ಬಿಡುಗಡೆ ಮಾಡಕ್ಕೆ ಚಿಕ್ಕರನ್ನ ಕಳಿಸ್ತೀನಿ.
ಹೌದಪ್ಪ,
ಇವನ ಮನೆಯಲ್ಲೇ ಇರೋದು ಬದ್ಧ,
ಹೌದಪ್ಪ,
ತೊಂದರೆ ಇಲ್ಲದಂತೆ ಕಾಪಾಡಕ್ ಬರ್ತಾ ಇದ್ದೀನಿ.
ಹೌದಪ್ಪ. ನೋಡಪ್ಪ, ಭಾಳ ಭಾಳ.
ಮತ್ತೊಂದು ತೂಕ
ಹ್ಞೂನಪ್ಪ, ಹೇಳಪ್ಪ.
ಇವನು ಭಾರ ಮಾತ್ರ
ಹ್ಞೂ
ಇವನು ಭಾರ ಮಾತ್ರ ನಾನೇ ತೂಗ್ತೀನಿ, ಬೆದರಬೇಡ.
ಆಯ್ತಪ್ಪ.
ಎಲ್ಲಾ ವರ್ಜನ ಮಾಡ್ಕೊಡ್ತೀನಿ.
ಆಯ್ತಪ್ಪ.
ಈಗ ಬರೋ ಅಮಾವಾಸ್ಯೆ ದಿವಸ ಇದೇ ಸ್ಥಳಕ್ಕೆ ಬರುವುದು ಬದ್ಧ.
ಹೌದಪ್ಪ. ಆಯ್ತಪ್ಪ.
ಮುಂದಿನ ಮಾತು ತಿಳಿಸ್ತೀನಿ.
ಆಯ್ತಪ್ಪ.
ಏನ್ ಮಾಡ್ಬೇಕನ್ನೋದು ತಿಳಿಸ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕತ್ತ.
ಆಯ್ತಪ್ಪ.
ಮಾಡಿರೋದು ಸರಿ ಇಲ್ಲ. ಇದು ಪಾವಡ ತೂಕ ಉಂಟತ್ತ. ಬರೋ ಅಮಾವಾಸ್ಯೆ ದಿವಸ ಮಾತ್ರ ಒಂದು ಇಟ್ಟು ಗೊಂಬೆ,
ಹ್ಞೂ ಸ್ವಾಮಿ.
ಒಂದು ಕಾಸು ಉಂಟತ್ತ.
ಹ್ಞೂ ಸ್ವಾಮಿ.
ಒಂಬತ್ತು ಜಾತಿ ಅರಿಶಿನ ಕುಂಕುಮ ಉಂಟ, ಇಪ್ಪತ್ತೊಂದು ಸಣ್ಣ ಫಲ ಜೋಡಿಸಿ, ಐದು ಜಾತಿ ಗಂಗೆನ ಜೋಡಿಸ್ರಿ. ಈಗ ಬರೋ ಅಮಾವಾಸ್ಯೆ ದಿವಸ ಒತ್ತು ಮುಳುಗಬೇಕಾದ್ರೆ ಅರ್ಧ ಭಾಗ ಒಳಗೆ ಹೊರಗೆ ಇರುತ್ತೆ.
ಹ್ಞೂ
ಮೂಳುಗಡೆ ಕಡೆ
ಹ್ಞೂ ಸ್ವಾಮಿ.
ಬಂಗಾರ ಗಿಡದ ಹತ್ರ ಕುಂಡ್ರಿಸಿ ಇವನ್ನ ತೆಗಸಂತ ತಿಳಿಸ್ರತ್ತ. ವರ್ಜನ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ಒಂದು ತಿಂಗ್ಳಿಗೆ ನಾಲ್ಕು ಸರಿ ಬಂದೆ ಸ್ವಾಮಿ.